ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿರುವಂತಹ ಯಜಮಾನ ಚಿತ್ರದ ಶಿವನಂದಿ ಲಿರಿಕಲ್ ಹಾಡು ಈಗಾಗಲೇ ಸಂಕ್ರಾಂತಿ ಹಬ್ಬದಂದು ಬಿಡುಗಡೆಯಾಗಿ ಯೂಟ್ಯೂಬ್ ನಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿ ದಾಖಲೆ ಬರೆಯಿತು. ಇನ್ನು ಶಿವನಂದಿಯಲ್ಲಿ ಯಜಮಾನನ ಗತ್ತು, ಗಾಂಭೀರ್ಯ, ಪೌರುಷ, ಪಾಂಡಿತ್ಯ, ಛಲ, ಬಲ, ಸದ್ಗುಣಗಳನ್ನ ಕಟ್ಟಿಟ್ಟ ಸಾಹಿತ್ಯ, ಯಜಮಾನನ ದರ್ಬಾರ್ಗೆ ತಕ್ಕಂತೆ ಎದೆಗೆ ನಾಟುವಂತ ಸಂಗೀತ, ಕೇಳಿದೊಡನೆ ಮೈ ಮರೆಯುವಂತಹ ಕಂಠ, ಅಭಬ, ಇದೆಲ್ಲ ಸೇರಿದ ಶಿವನಂದಿ ಲಿರಿಕಲ್ ಹಾಡು ಕೇಳಿದ ಅಭಿಮಾನಿಗಳು ಫುಲ್ ಥ್ರಿಲ್ ಆಗಿದ್ರು. ಇನ್ನು ಹೆಚ್ಚು ಕಡಿಮೆ 1.5 ವರ್ಷದಿಂದ ದರ್ಶನ್ ಅಭಿನಯದ ಯಾವುದೇ ಸಿನಿಮಾ ಕೂಡ ತೆರೆಗೆ ಬಂದಿರಲಿಲ್ಲ. ತಮ್ಮ ನೆಚ್ಚಿನ ನಟನನ್ನ ತೆರೆ ಮೇಲೆ ನೋಡ್ಬೇಕು ಅನ್ನೋ ಅಭಿಮಾನಿಗಳ ಹಸಿವು ಹೆಚ್ಚಾಗಿರುವಾಗಲೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ರಶ್ಮಿಕಾ ಮಂದಣ್ಣ ಅಭಿನಯದ ಯಜಮಾನ ಚಿತ್ರದ ಸೂಪರ್ ಮೆಲೋಡಿ "ಒಂದು ಮುಂಜಾನೆ" ಹಾಡು ನಾಳೆ ಬೆಳಗ್ಗೆ ಸರಿಯಾಗಿ 11 ಗಂಟೆಗೆ ಬಿಡುಗಡೆಯಾಗೋ ಮೂಲಕ ತನ್ನ ಅಭಿಮಾನಿಗಳ ಮತ್ತಷ್ಟು ಹಸಿವನ್ನ ನೀಗಿಸ್ಲಿಕ್ಕೆ, ಭರ್ಜರಿ ರಸದೌತಣ ಉಣಬಡಿಸೋಕೆ ಯಜಮಾನ ಬರ್ತಿದ್ದಾರೆ. ಅಷ್ಟೇ ಅಲ್ಲ, ಅವ್ರ ಜೊತೆಗೆ ಈ ಬಾರಿ ಸಾಥ್ ಕೊಡ್ತಿದ್ದಾರೆ ರಶ್ಮಿಕಾ ಮಂದಣ್ಣ. ಹಾಗೆ ಈ ಬಾರಿಯೂ ಕೂಡ ಯೂಟ್ಯೂಬ್ ಶೇಕ್ ಆಗುತ್ತಾ ಅಥವಾ ಯೂಟ್ಯೂಬ್ ಸ್ಟ್ರಕ್ ಆಗುತ್ತಾ? ಈ ಸೂಪರ್ ಮೆಲೋಡಿ ಹಾಡನ್ನ ನಾಳೆ ಕೇಳ್ಬೇಕು ಅಂತ ಎಷ್ಟು ಜನ ಕಾಯ್ತಾ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ಈ ಸುದ್ದಿನ ಈ ಕೂಡಲೇ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.